ನಮಸ್ಕಾರ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಇನ್ನು ವಿದ್ಯಾ ಗುರುಗಳನ್ನು, ಇನ್ನು ಆರಾಧ್ಯ ದೈವವನ್ನು ಪ್ರಾರ್ಥಿಸಿಕೊಂಡು ಸಮಸ್ತ ದೇಶದ ನಾಗರಿಕರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನ ಚರಣಾರವಿಂದಗಳಿಗೆ ಶರಣು ಶರಣಾರ್ಥಿಗಳು. ನಮ್ಮ ಪ್ರೀತಿಯ ವೀಕ್ಷಕರೇ, ಸಹೃದಯ ಸಂಪನ್ನರೇ, ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ವಾರ ಭವಿಷ್ಯದ ಶುಭ ಮತ್ತು ಅಶುಭ ಫಲಗಳ ಬಗೆಗೆ ಹನ್ನೆರಡು ದ್ವಾದಶ ರಾಶಿಗಳ ಬಗ್ಗೆ ತಿಳಿಯೋಣ. ಅದಕ್ಕಿಂತಲೂ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ನಾವು ಯಾವುದೇ ವಿಡಿಯೋವನ್ನು ಹಾಕಿದರೆ ತಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ, ಹೊಸ ಹೊಸ ಮಾಹಿತಿಗಳನ್ನು ತಿಳಿಯಲು ಅನುಕೂಲವಾಗುತ್ತದೆ ಎಂದು ತಿಳಿಸುತ್ತಾ ಬನ್ನಿ ಎಲ್ಲರೂ ದ್ವಾದಶ ರಾಶಿಗಳ ಮತ್ತು ಲಗ್ನಗಳ ಬಗ್ಗೆ ತಿಳಿಯೋಣ. ಮೊದಲಿಗೆ ಮೇಷರಾಶಿಯತ್ತ ಮತ್ತು ಮೇಷ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ, ಕುಟುಂಬದ ಜೀವನದಲ್ಲಿ ಪ್ರೀತಿಯ ಭಾವನೆ ಬೆಳೆಯುತ್ತಾ ಹೋಗುವುದಿದೆ. ನಿಮ್ಮ ಆಲೋಚನೆಗಳನ್ನು ಜನರು ವಿಶೇಷವಾಗಿ ಒಪ್ಪುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಭವಿಷ್ಯದ ಯೋಜನೆಯಲ್ಲಿ ಯೋಚಿಸಬಹುದು. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಅನುಕೂಲಕರ ಪರಿಸ್ಥಿತಿಗಳು ಈ ವಾರ ನಿಮ್ಮದಾಗಲಿದೆ. ದೂರದ ಪ್ರಯಾಣವನ್ನು ಆನಂದಿಸುವಿರಿ. ನೀವು ಸ್ನೇಹ ಮತ್ತು ಹಿರಿಯರ ಸಹೋದರರ ಹಣಕಾಸಿನ ನೆರವಿನೊಂದಿಗೆ ಉತ್ತಮವಾದ ಜೀವನವನ್ನು ರೂಪಿಸಿಕೊಳ್ಳಲು ತುಂಬ ಅನುಕೂಲವಾದ ವಾರ ನಿಮ್ಮದಾಗಲಿದೆ. ವಾರದ ಮಧ್ಯದಲ್ಲಿ ದೊಡ್ಡ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ನಿಮ್ಮ ಗುರಿಗಳ ಕಡೆಗೆ ಹೆಚ್ಚಿನ ಗಮನವನ್ನು ಉಳಿಸಿಕೊಳ್ಳಿ. ಮಕ್ಕಳಲ್ಲಿ ಹೆಮ್ಮೆಯ ಭಾವನೆ ಮತ್ತು ಮಕ್ಕಳನ್ನು ಅತೀವ ಪ್ರೀತಿಯಿಂದ ಕಾಣುವುದರಿಂದ ನಿಮ್ಮ ಜೀವನ ನವೋಲ್ಲಾಸ ಭರಿತವಾಗಿರುತ್ತದೆ. ವೃತ್ತಿ ಜೀವನದ ದೃಷ್ಟಿಯಿಂದ ತುಂಬ ಈ ವಾರ ಅನುಕೂಲಕರವಾಗಿರುತ್ತದೆ. ವಿಶೇಷವಾಗಿ ನೋಡುವುದಾದರೆ ಭಾನುವಾರ ಮತ್ತು ಮಂಗಳವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಹೆಚ್ಚಿನ ಆಸಕ್ತಿ ಅಂದಿನ ದಿನ ಕೊಡುವುದನ್ನು ಬಿಟ್ಟು ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಪ್ರತಿದಿನ ಶ್ರೀ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ತುಳಸಿ ಗಿಡಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಅದನ್ನು ಮೂರು ಪ್ರದಕ್ಷಿಣೆ ಮಾಡಿ, ಪ್ರದಕ್ಷಿಣೆ ಮಾಡಲು ಜಾಗವಿಲ್ಲದಿದ್ದರೆ ನಿಂತಲ್ಲೇ ಪ್ರದಕ್ಷಿಣೆ ಮಾಡಿ ತುಳಸಿ ಮಾತೆಯನ್ನು ಭಕ್ತಿಯಿಂದ ಪ್ರಾರ್ಥಿಸಿ ಓಂ ನಮಃ ಶಿವಾಯ ಅಥವಾ ಓಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ. ಈ ವಾರದ ಬಣ್ಣ ಕೆಂಪಾಗಿರುತ್ತದೆ ನೋಡಿ. ಈಗ ಸಂಖ್ಯೆ ಬಂದು ಈ ವಾರದ ಸಂಖ್ಯೆ ಎಂಟಾಗಿರುತ್ತದೆ. ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ತುಂಬ ಅನುಕೂಲಕರವಾಗಿರುತ್ತದೆ.
ವೃಷಭ ರಾಶಿ ಮತ್ತು ವೃಷಭ ಲಗ್ನದ ಕಡೆ ನೋಡುವುದಾದರೆ ನಿಮ್ಮ ಎದುರಾಳಿಗಳ ಜೊತೆ ಈ ವಾರ ನೀವು ತುಂಬ ಸಂತೋಷವಾಗಿರುತ್ತೀರಿ. ವಾರದ ಆರಂಭದಲ್ಲಿ ಕೆಲವು ಬಾಕಿ ಇರುವ ಕೆಲಸಗಳು ಸಂಪೂರ್ಣವಾಗಿ ಪೂರ್ಣಗೊಳಿಸಿ ವಿಶೇಷವಾದ ಸ್ಥಾನಮಾನಗಳನ್ನು ಪಡೆಯುವ ಸಾಧ್ಯತೆ ಇದೆ. ಅದರೊಂದಿಗೆ ವಿಶೇಷವಾಗಿ ಸಂತೋಷವನ್ನು ತಾವು ಅನುಭವಿಸುತ್ತೀರಿ. ಇನ್ನು ಎಲ್ಲ ವಿಷಯದಲ್ಲಿ ನೋಡುವುದಾದರೆ ನಿಮ್ಮ ಪ್ರೀತಿ ಪಾತ್ರರೊಂದಿಗಿನ ನಿಕಟ ಸಂಪರ್ಕವು ತುಂಬ ಹೆಚ್ಚಾಗಿರುತ್ತದೆ. ನೀವು ವಿದೇಶಿ ಒಂದು ವ್ಯವಹಾರದೊಂದಿಗೆ ಹೊಂದಿಕೊಳ್ಳಲು ಅನುಕೂಲವಾಗುವ ವಾರ ನಿಮ್ಮದಾಗಲಿದೆ. ಆದಷ್ಟು ಭೂಮಿಯಿಂದ ಆರ್ಥಿಕ ಲಾಭವನ್ನು ಪಡೆಯುತ್ತೀರಿ. ರೈತರಿಗೆ ಈ ವಾರ ತುಂಬ ಅನುಕೂಲಕರವಾದ ಹ್ಯಾಟ್ರಿಕ್ ಹೊಡೆಯುವ ಸಾಧ್ಯತೆ ಇದೆ. ನಿಮ್ಮ ಹಕ್ಕುಗಳ ಬಗ್ಗೆ ನೀವು ಜಾಗೃತವಾಗಿದ್ದರೆ ತುಂಬ ಉತ್ತಮ. ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ಉನ್ನತ ಸ್ಥಾನವನ್ನು ಪಡೆಯುವ ಸಾಧ್ಯತೆ ಹೆಚ್ಚಿಗೆ ಇದೆ. ಆದರೂ ವಾರದ ಮಧ್ಯದಲ್ಲಿ ಅತಿಥಿಗಳು ನಿಮ್ಮ ಮನೆಗೆ ಒಂದು ಗುಣಮುಖವಾದ ವಿಚಾರಕ್ಕಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಕೊಡುವವರಿದ್ದಾರೆ. ಅವರಿಗೆ ಸ್ವಾಗತದಿಂದ ನೀವು ಸಂತೋಷವನ್ನು ಕೊಟ್ಟು ಅವರಿಂದ ಬರುವ ಒಳ್ಳೆಯ ವಿಚಾರವನ್ನು ಆನಂದಿಸುವಿರಿ. ನಿಮ್ಮ ಪ್ರೀತಿ ಪಾತ್ರರೊಂದಿಗಿನ ನಿಕಟ ಹೆಚ್ಚಾಗುವುದಿದೆ. ಮಂಗಳವಾರ ಮತ್ತು ಬುಧವಾರ ತುಂಬ ಮಂಗಳಕರವಾಗಿರುತ್ತದೆ. ಅದರೊಂದಿಗೆ ನೋಡುವುದಾದರೆ ನೀವು ಬುಧವಾರ ನೋವು ಮತ್ತು ಜ್ವರವನ್ನು ಎದುರಿಸಬೇಕಾಗುವ ಸಾಧ್ಯತೆ ಇದೆ. ಮಹಿಳೆಯರಿಗೆ ವಿಶೇಷವಾಗಿ ಆರೈಕೆಯ ಅಗತ್ಯವಿದೆ. ತಾವು ಗುರು ಹಿರಿಯರನ್ನು ಭಕ್ತಿ ಶ್ರದ್ಧೆಯಿಂದ ಪ್ರೀತಿಸಿ ಮತ್ತು ಪೂಜಿಸಿ ತುಂಬ ಅನುಕೂಲವಾಗುವ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಮಂಗಳವಾರದಂದು ಹನುಮಂತನಿಗೆ ಎಣ್ಣೆಯನ್ನು ಬೆರೆಸಿ ಮತ್ತು ಮಹಿಳೆಯರಿಗೆ ಸಾಧ್ಯವಾದಷ್ಟು ಹಿರಿಯರು ಮತ್ತು ಮಹಿಳೆಯರು ಮತ್ತು ಪುರುಷರು ಎಲ್ಲರೂ ಸಹ ಹನುಮಾನ್ ಚಾಲೀಸವನ್ನು ದೇವಸ್ಥಾನದಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಂತು ಜಪಿಸುವುದರಿಂದ ತುಂಬ ಅನುಕೂಲವಾಗುವ ವಾರ ನಿಮ್ಮದಾಗಲಿದೆ. ಓಂ ನಮಃ ಶಿವಾಯ ಎನ್ನುವ ಮಂತ್ರದೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಸಹ ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ತುಂಬ ಅನುಕೂಲವಾಗುತ್ತದೆ. ನೋಡಿ ಭಕ್ತರೇ, ಈಗ ನಿಮಗೆ ಈ ವಾರ ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಏಳಾಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳಕರವಾಗಿರುತ್ತದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ನೀವು ಈ ವಾರ ಉನ್ನತ ಮಟ್ಟದ ಜನರೊಂದಿಗೆ ನಿಮ್ಮ ಸಂಪರ್ಕಗಳು ಉತ್ತಮವಾದ ಸೌಹಾರ್ದಯುತವಾದ ಜೀವನವನ್ನು ನಡೆಸುವ ಸಾಧ್ಯತೆ ಇದೆ. ನೀವು ಅನೇಕ ಅನೇಕ ಹೊಸ ಅನುಭವಗಳಿಗೆ ಸಾಕ್ಷಿಯಾಗುವ ಯೋಗ ನಿಮ್ಮದಾಗಲಿದೆ. ನೀವು ಒಂದಕ್ಕಿಂತ ಹೆಚ್ಚು ಅವಕಾಶಗಳನ್ನು ಪಡೆಯುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಇದರಿಂದಾಗಿ ನಿಮ್ಮ ಆಲೋಚನಾ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆಗಳಾಗುವ ಸಾಧ್ಯತೆಯೂ ಇದೆ. ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಅಥವಾ ಗುರು ಹಿರಿಯರ ಅಥವಾ ಗೆಳೆಯರ ಮಾರ್ಗದರ್ಶನವನ್ನು ತೆಗೆದುಕೊಂಡರಂತೂ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಇನ್ನು ನೀವು ವೈದ್ಯಕೀಯ ಮತ್ತು ಇತರ ವೈದ್ಯಕೀಯ ಅರೆ ವೈದ್ಯಕೀಯ ವೃತ್ತಿಯಲ್ಲಿ ಯಶಸ್ಸನ್ನು ಪಡೆಯುವ ಸಾಧ್ಯತೆ ಇದೆ. ಡಾಕ್ಟರ್ಗಳಿಗೆ ಸ್ವಲ್ಪ ಆರೋಗ್ಯದ ಆಲೋಚನೆ ಮಾಡಿಕೊಂಡರೆ ತುಂಬ ಉತ್ತಮ. ವೃತ್ತಿ ಜೀವನದಲ್ಲಿ ಎಲ್ಲರೂ ಸಹ ಯಶಸ್ಸನ್ನು ಪಡೆಯುವ ಸಾಧ್ಯತೆ ಇದೆ. ವಾರದ ಮಧ್ಯದಲ್ಲಿ ನಿಮ್ಮ ಗೌರವ ಮತ್ತು ಅಗೌರವಗಳ ಚಿಂತೆ ನಿಮ್ಮದಾಗಿರುತ್ತದೆ. ಧೈರ್ಯದಿಂದ ಮುನ್ನುಗ್ಗಿ ತುಂಬ ಅನುಕೂಲವಾಗುತ್ತದೆ. ಹಿಂದಿನ ಅನುಭವಗಳಿಂದ ನೀವು ಸಾಕಷ್ಟು ಪ್ರಯೋಜನಗಳನ್ನು ಸಹ ಪಡೆದಿರುತ್ತೀರಿ. ನಿಮ್ಮ ಆಲೋಚನೆ ಒಳ್ಳೆಯದಾಗಿರುತ್ತದೆ. ಈ ವಾರ ನೀವು ಹೆಚ್ಚಿನ ಬೌದ್ಧಿಕ ಕೆಲಸಗಳನ್ನು ಮಾಡುವ ಸಾಧ್ಯತೆ ಇದೆ. ಆಹಾರದಲ್ಲಿ ಹೊಸ ಹೊಸ ಭಕ್ಷ್ಯ ಭೋಜ್ಯಗಳನ್ನು ತಿಂದು ಆನಂದಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೆ ಆರೋಗ್ಯದ ಕಡೆ ಗಮನವಿದ್ದರೆ ತುಂಬ ಉತ್ತಮ. ವಾರದ ಅಂತ್ಯ ವಿಶೇಷವಾಗಿ ಶುಭವಾಗಿರದೆ ಮತ್ತು ಫಲಪ್ರದವಾಗಿರುತ್ತದೆ. ಅದರೊಂದಿಗೆ ಈ ವಾರ ನೀವು ಉದ್ಯೋಗದಲ್ಲಿ ನಿಮ್ಮ ಸ್ಥಾನವು ಸ್ವಲ್ಪ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಉನ್ನತ ಮಟ್ಟಕ್ಕೆ ಹೋಗುವ ಅನುಕೂಲವೂ ಸಹ ನಿಮ್ಮದಾಗಲಿದೆ. ಇತ್ಯಾದಿ ಮಕ್ಕಳೊಂದಿಗೆ ಆಟವಾಡುತ್ತಾ ತುಂಬ ಆನಂದದಿಂದ ನಿರತರಾಗಿರುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಇನ್ನು ಬುಧವಾರ ನಿಮಗೆ ಹತ್ತಿರವಿರುವ ಯಾರೊಬ್ಬರ ಮಾತುಗಳ ಬಗ್ಗೆ ನೀವು ಕೆಟ್ಟದ್ದನ್ನು ಅನುಭವಿಸುವ ಸಾಧ್ಯತೆ ಇದೆ. ಅವರಿಂದ ನೋವಾಗುವ ಸಾಧ್ಯತೆ ಇದೆ. ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಅನಗತ್ಯವಾಗಿ ಇನ್ನೊಬ್ಬರ ವಿಚಾರದಲ್ಲಿ ಮೂಗು ತುರಿಸುವುದು ಬೇಡ ಎಂದು ತಿಳಿಸುತ್ತಾ ಬನ್ನಿ ಈ ವಾರದ ಪರಿಹಾರದ ಕಡೆ ಗಮನವನ್ನು ಹರಿಸುವುದಾದರೆ, ಚಿಕ್ಕ ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ಅಥವಾ ಉಡುಗೊರೆಗಳನ್ನು, ಮಕ್ಕಳಿಗೆ ಬೇಕಾಗುವ ಪಠ್ಯಪುಸ್ತಕಗಳನ್ನು ದಾನ ಮಾಡುವುದರಿಂದ ತುಂಬ ಉತ್ತಮವಾಗಿರುತ್ತೆ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಒಂದು ಬೀಜ ಮಂತ್ರದೊಂದಿಗೆ ಗಣಪತಿಯ ಬೀಜಾಕ್ಷರಿ ಮಂತ್ರವಾದ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ನೋಡಿ. ಈ ವಾರ ನಿಮಗೆ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ತಾವುಗಳು ಈ ವಾರ ಉತ್ತಮವಾದ ಸವಾಲುಗಳನ್ನು ಸ್ವೀಕರಿಸುವುದರಿಂದ ನಿಮ್ಮ ಆತ್ಮವಿಶ್ವಾಸ ಮತ್ತು ದೃಢತೆ, ಸಂಕಲ್ಪತೆ ಹೆಚ್ಚಾಗುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಾಬಲ್ಯ ಸಂಪೂರ್ಣವಾಗಿ ಹೆಚ್ಚಾಗುವುದಿದೆ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಸ್ಥಳದಲ್ಲಿ ನಿಮಗೆ ಅತ್ಯಂತ ಗೌರವ ಸಿಗುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ಹಣವನ್ನು ಖರ್ಚು ಮಾಡುವ ಸಾಧ್ಯತೆ ಈ ವಾರ ಹೆಚ್ಚಾಗಿರುವುದರಿಂದ ಹೊಸ ವಾಹನ ಖರೀದಿಗೆ ಚಿಂತನೆ ನಡೆಸುವ ಸಾಧ್ಯತೆ ನಿಮ್ಮದಿರುತ್ತದೆ. ನೀವು ಮಹತ್ವಾಕಾಂಕ್ಷೆ ಯೋಜನೆಗಳಿಗೆ ಸಹಿ ಹಾಕುವಾಗ ಗುರು ಹಿರಿಯರನ್ನು, ಮಾರ್ಗದರ್ಶಕರನ್ನು ತೆಗೆದುಕೊಂಡು ಸಹಿ ಹಾಕಿದರೆ ತುಂಬ ಉತ್ತಮ. ನೀವು ಎಲ್ಲ ಯೋಜನೆಗಳಲ್ಲಿ ಹಣವನ್ನು ಹೂಡಿಕೆ ಮಾಡುವುದು ತುಂಬ ಉತ್ತಮವಾಗಿರುತ್ತದೆ ಮತ್ತು ಈ ವಾರ ಲಾಭದಾಯಕವೂ ಆಗಿರುತ್ತದೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಉತ್ತಮ ಸಮಯವನ್ನು ಕಳೆಯುತ್ತೀರಿ. ನಿಮ್ಮ ಸಾಮರ್ಥ್ಯದಲ್ಲಿ ವಿಶ್ವಾಸವನ್ನು ಸಹ ಹೆಚ್ಚಿಗೆ ಇಟ್ಟುಕೊಂಡು ಕಾಪಾಡಿಕೊಳ್ಳಿ, ತುಂಬ ಅನುಕೂಲಕರವಾಗಿರುತ್ತದೆ. ನೀವು ನಿಮ್ಮ ಸಾಮಾಜಿಕ ಖ್ಯಾತಿ ಹೆಚ್ಚಾಗುವ ಸಾಧ್ಯತೆ ಇದೆ. ಉತ್ತಮ ಗೆಳೆಯರನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ದಾಂಪತ್ಯ ಜೀವನದಲ್ಲಿ ಅತ್ಯಂತ ಸುಖಮಯ ಜೀವನ ನಿಮ್ಮದಾಗಲಿದೆ. ಆದರೂ ವಾರದ ಕೊನೆಯಲ್ಲಿ ನೀವು ಉತ್ತಮ ಮನಸ್ಥಿತಿಯನ್ನು ಹೊಂದಿ ಆನಂದದಿಂದ ಜೀವನವನ್ನು ಸಾಗಿಸುವ ಸಾಧ್ಯತೆ ಹೆಚ್ಚಾಗಿದೆ. ಆ ಭಗವಂತ ನಿಮಗೆ ಹೀಗೆ ಇಟ್ಟಿರಲಿ ಎಂದು ಪ್ರಾರ್ಥಿಸುತ್ತಾ, ಈ ವಾರ ನೀವು ಸ್ಥಗಿತಗೊಂಡ ಕೆಲಸದಲ್ಲಿ ಪ್ರಗತಿಯನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ವಿಶೇಷವಾದ ಸವಾಲುಗಳೊಂದಿಗೆ ನಿಮ್ಮ ಜೀವನ ಈ ವಾರ ಆರಂಭವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸರಿಯಾಗಿ ಕೆಲಸ ಮಾಡದ ಕಾರಣ ಸ್ವಲ್ಪ ತೊಂದರೆಗಳುಂಟಾಗುವ ಸಾಧ್ಯತೆ ಇರುವುದರಿಂದ ಭಾನುವಾರ ಮತ್ತು ಮಂಗಳವಾರ ನೀವು ಸ್ವಲ್ಪ ಜಾಗರೂಕರಾಗಿದ್ದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ದುರ್ಗಾ ಚಾಲೀಸವನ್ನು ಕೇಳಿ ಓದಲು ಬಂದರೆ ಪಠಣೆ ಮಾಡಿ ತುಂಬ ಅನುಕೂಲಕರವಾಗಿರುತ್ತದೆ. ಭಗವಂತನ ಪ್ರಣವ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ನೋಡಿ. ಈ ವಾರದ ಬಣ್ಣ ಹಾಲಿನ ವರ್ಣವಾಗಿರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ.
ಇನ್ನು ಸಿಂಹರಾಶಿ ಈ ವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಸ್ಥಿರಾಸ್ತಿ ಮಾರಾಟದಿಂದ ಆರ್ಥಿಕ ಲಾಭ ಉಂಟಾಗುವ ಸಾಧ್ಯತೆ ಹೆಚ್ಚಿಗೆ ಇದೆ. ಜನರು ನಿಮ್ಮಿಂದ ಸಲಹೆ ಪಡೆಯಲು ಬಂದು ನಿಮ್ಮನ್ನೇ ದೂಷಿಸುವ ಸಾಧ್ಯತೆ ಹೆಚ್ಚಾಗಿದೆ. ಜಾಗರೂಕತೆಯಿಂದ ಮಾತನಾಡಿ ಅವರೊಂದಿಗೆ ವ್ಯವಹರಿಸಿದರೆ ತುಂಬ ಉತ್ತಮ. ಇನ್ನು ಗಂಭೀರವಾಗಿ ಆ ವಿಷಯವನ್ನು ತೆಗೆದುಕೊಂಡು ಚಿಂತೆಗೀಡಾಗುವುದು ಉತ್ತಮವಲ್ಲ. ಕುಟುಂಬದವರೊಂದಿಗೆ ಆನಂದವಾಗಿ ಕಾಲ ಕಳೆಯುವಿರಿ, ಸಂತೋಷದಿಂದಿರುವಿರಿ. ನಿಮ್ಮ ಯೋಜನೆಗಳನ್ನು ಬದಲಾಯಿಸುವ ಮೂಲಕ ನೀವು ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನು ಸಹ ಸಾಧಿಸುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಇನ್ನು ಉತ್ತಮ ಅಧಿಕಾರಿಗಳು ನಿಮ್ಮೊಂದಿಗೆ ತುಂಬ ಸಂತೋಷದಿಂದ ವ್ಯವಹರಿಸುತ್ತಾರೆ. ಉತ್ತಮವಾದ ಜವಾಬ್ದಾರಿಯನ್ನು ಕೊಟ್ಟು ನಿಮ್ಮನ್ನು ಪರೀಕ್ಷಿಸುವ ಸಾಧ್ಯತೆಯೂ ಸಹ ಹೆಚ್ಚಾಗಿದೆ. ಎಲ್ಲರೊಂದಿಗೆ ಕೆಲಸ ಮಾಡುವ ನಿಮ್ಮ ವೃತ್ತಿ ಪ್ರವೃತ್ತಿಯಾಗಿ ನೀವು ಪ್ರಯೋಜನವಾಗಿ ಮುನ್ನಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ಕುಟುಂಬದಲ್ಲಿ ವೈವಾಹಿಕ ಸಂಬಂಧಗಳು ಪ್ರೀತಿಯ ಭಾವನೆಯ ಕಡೆ ಹೆಚ್ಚಾಗಿ ತಿರುಗುವ ಸಾಧ್ಯತೆ ಹೆಚ್ಚಾಗಿದೆ. ಯುವಕರು ತಮ್ಮ ಪ್ರೀತಿ ವಾತ್ಸಲ್ಯದಿಂದ ಹಿರಿಯರನ್ನು ಗೌರವಿಸುವ ಸಾಧ್ಯತೆ ಹೆಚ್ಚಾಗಿದೆ. ಈ ವಾರ ನಿಮಗೆ ತುಂಬ ಅತ್ಯಂತ ಶುಭಕರವಾಗಿರುತ್ತದೆ. ವಾರಾಂತ್ಯದಲ್ಲಿ ಹೊಸ ಪ್ರೇಮ, ಪ್ರೀತಿ, ವಾತ್ಸಲ್ಯದಿಂದ ಗುರು ಹಿರಿಯರ ಆಶೀರ್ವಾದವನ್ನು ವಿದ್ಯಾರ್ಥಿಗಳು ಪಡೆಯುವ ಅನುಕೂಲ ತುಂಬ ಇದೆ. ವಾರದ ಮೊದಲಾರ್ಧವು ತುಂಬ ಶುಭಕರವಾಗಿರುತ್ತದೆ. ತದನಂತರ ಸ್ವಲ್ಪ ಸಾಧಾರಣವಿರುವುದರಿಂದ ಹೆಚ್ಚಿನ ಜಾಗೃತಿಯನ್ನು ವಹಿಸಿ ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡರೆ ತುಂಬ ಉತ್ತಮ. ಇನ್ನು ತಾವುಗಳು ನಿಮ್ಮ ಮನಸ್ಸು ತೊಂದರೆಗೀಡಾಗುವ ಸಾಧ್ಯತೆ ಈ ವಾರ ಹೆಚ್ಚಾಗಿದೆ. ಸೋಮವಾರ ಮತ್ತು ಬ ಬುಧವಾರದಂದು ಮನಸ್ಸು ಸ್ವಲ್ಪ ವಿಚಲಿತವಾಗಿ ಸ್ವಲ್ಪ ಗೊಂದಲಕ್ಕೀಡಾಗುವ ಸಾಧ್ಯತೆ ಇದೆ. ಶಾಂತತೆಯಿಂದ ಯೋಗ ಮತ್ತು ಪ್ರಾಣಾಯಾಮಗಳನ್ನು ಮಾಡಿ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಿಕೊಳ್ಳುವುದು ತುಂಬ ಉತ್ತಮ. ಇನ್ನು ಗುರು ಹಿರಿಯರ ಮಾರ್ಗದರ್ಶನವನ್ನು ನೀವು ಸದಾ ಪಡೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಬುಧವಾರದಂದು ಹರಿಯುವ ನೀರಿನಲ್ಲಿ ಸ್ವಲ್ಪ ಒಂದು ಹಳೆಯ ತೆಂಗಿನಕಾಯಿಯನ್ನು ನಿಮ್ಮ ಹಿಂದೆ ಮೂರು ಸರ್ತಿ ಮುಂದೆ ಆರು ಸರ್ತಿ ನಿವಾಳಿಸಿಕೊಂಡು ಹರಿಯುವ ನೀರಿನಲ್ಲಿ ಬಿಡುವಾಗ ಏಳು ಬಾದಾಮಿಗಳ ಜೊತೆ, ಬಾದಾಮಿ ಬೀಜದ ಜೊತೆ ಬಿಟ್ಟರೆ ತುಂಬ ಉತ್ತಮವಾಗಿರುತ್ತದೆ. ಬರುವಾಗ ಹಿಂತಿರುಗಿ ನೋಡದೆ ವಾಪಸ್ಸಾಗಿ ನಿಮ್ಮ ಮನೆಗೆ ಅನುಕೂಲವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರದ ಜೊತೆಗೆ ನೋಡಿ ಓಂ ನಮೋ ನಾರಾಯಣಾಯ ನಮಃ ಎನ್ನುವ ಮಂತ್ರವನ್ನು ಸಹ ಶ್ರದ್ಧೆಯಿಂದ ಪಠಣ ಮಾಡಿ ತುಂಬ ಅನುಕೂಲವಾಗುತ್ತದೆ. ನೋಡಿ, ಈ ವಾರದ ವರ್ಣ ಬಂಗಾರದ ವರ್ಣವಾಗಿರುತ್ತದೆ. ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕನ್ಯಾ ರಾಶಿಯನ್ನು ವಿಚಾರ ಮಾಡುವುದಾದರೆ ಈ ವಾರ ಫ್ಯಾಷನ್ ಡಿಸೈನ್ನಲ್ಲಿ ಅಥವಾ ಟೈಲರಿಂಗ್ನಲ್ಲಿ ಅಥವಾ ಹೊಲಿಗೆ ಯಂತ್ರಗಳನ್ನು ಅನುಭವಿಸುವ ಎಲ್ಲರಿಗೂ ಸಹ ತುಂಬ ಲಾಭದಾಯಕವಾದ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಹೋಟೆಲ್ ವ್ಯವಹಾರಕ್ಕೆ ಸಂಬಂಧಿಸಿದ ಜನರಿಗೆ ದ್ವಿಗುಣ ಆದಾಯವೂ ಸಹ ಹೆಚ್ಚಾಗುವ ಸಾಧ್ಯತೆ ಇದೆ. ವಾರದ ಆರಂಭದಲ್ಲಿ ಹೊಸ ಹೊಸ ಆದಾಯ ಮೂಲಗಳು ಸಹ ಈ ವಾರ ಬೆಳೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ಸಹ ಸಂತೋಷ ಮತ್ತು ಸಮೃದ್ಧಿಯ ಸಂಪನ್ಮೂಲಗಳು ಈ ವಾರ ನಿಮಗೆ ದ್ವಿಗುಣವಾಗಿ ಒದಗಿ ಬರುವ ಸಾಧ್ಯತೆ ಇದೆ. ನೀವು ಸೃಜನಾತ್ಮಕ ಆಲೋಚನೆಗಳ ಕೊರತೆಯನ್ನು ಹೊಂದಿರುವುದಿಲ್ಲ. ನಿಮ್ಮ ವ್ಯವಹಾರದಲ್ಲಿಯೂ ಸಹ ಇದರ ಲಾಭವನ್ನು ತಾವುಗಳು ಸಹ ಖಂಡಿತವಾಗಿಯೂ ಅನುಭವಿಸುತ್ತೀರಿ. ನೀವು ವಿಶೇಷವಾಗಿ ಬಹುತೇಕ ಇಡೀ ವಾರ ನಿಮಗೆ ಮಂಗಳದಾಯಕವಾಗಿರುತ್ತದೆ. ಸಮಯ ನಿರ್ವಹಣೆಯ ಬಗ್ಗೆ ತುಂಬ ತಾವು ಶಿಸ್ತಿನಿಂದಿದ್ದರೆ ತುಂಬ ಅನುಕೂಲಕರವಾಗಿರುತ್ತದೆ. ಜೊತೆಗೆ ನಿಮ್ಮ ಮೇಲೆ ನೇರ ಪರಿಣಾಮ ಬೀರುವ ಒಂದು ವ್ಯವಸ್ಥೆ ನಿಮಗೆ ಒದಗಿ ಬರುವ ಸಾಧ್ಯತೆ, ಷಡ್ಯಂತ್ರೆಯಾಗುವ ಸಾಧ್ಯತೆ ಇದೆ. ಎಚ್ಚರದಿಂದಿದ್ದರೆ ತುಂಬ ಉತ್ತಮ.
ಪ್ರಭಾವಿ ವ್ಯಕ್ತಿಗಳಲ್ಲಿ ನಿಮ್ಮ ಜನಪ್ರಿಯತೆಯು ಸಹ ಉತ್ತಮವಾಗಿರುತ್ತದೆ. ನಿಮ್ಮ ಸ್ವಭಾವ ಮಾಧುರ್ಯದಿಂದ ಕೂಡಿರುತ್ತದೆ, ಪ್ರೀತಿ ವಾತ್ಸಲ್ಯದಿಂದ ಕೂಡಿರುತ್ತದೆ. ವ್ಯವಹಾರಕ್ಕೆ ಸಂಬಂಧಿಸಿದಂತೆ ದೊಡ್ಡ ದೊಡ್ಡ ಒಪ್ಪಂದಗಳಿಗೆ ಸಹಿ ಹಾಕುವಾಗ ತಂದೆ ತಾಯಿಯವರ ಪಾದಕ್ಕೆ ನಿಮ್ಮ ಹಣೆಯನ್ನು ಹಚ್ಚಿ ನಮಸ್ಕರಿಸಿ ಆ ವ್ಯವಹಾರಕ್ಕೆ ಸಹಿ ಹಾಕಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಜೀವನದುದ್ದಕ್ಕೂ ಕಾಣಲು ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ದೊಡ್ಡ ದೊಡ್ಡ ಒಪ್ಪಂದಗಳು ಸಹ ಈ ವಾರ ಬರುವ ಸಾಧ್ಯತೆ ಇದೆ. ಭಾನುವಾರ ಮತ್ತು ಮಂಗಳವಾರ ಸ್ವಲ್ಪ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಆದರೆ ಚಟುವಟಿಕೆಗಳ ಬಗ್ಗೆ ವಿಶೇಷವಾಗಿ ತಾವು ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಪ್ರದರ್ಶಿಸುವುದನ್ನು ತಪ್ಪಿಸಿ ನೀವು ಶನಿವಾರ ಮತ್ತು ಪ್ರಯಾಣಿದರೆ ತುಂಬ ಅನುಕೂಲಕರವಾಗಿರುವುದಿಲ್ಲ. ಶನಿವಾರ ಪ್ರಯಾಣ ವರ್ಜಿಸಿ ತುಂಬ ಅನುಕೂಲವಾಗುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಶನಿವಾರದಂದು ಉದ್ದಿನ ಬೇಳೆಯಿಂದ ಮಾಡಿದ ಕಿಚಡಿಯನ್ನು ದಾನ ಮಾಡಿ ಅಥವಾ ದಾನ ತೆಗೆದುಕೊಳ್ಳದೇ ಇದ್ದರೆ ಹರಿಯುವ ನೀರಿಗೆ ಬಿಟ್ಟರಂತೂ ತುಂಬ ಉತ್ತಮ. ಅದರೊಂದಿಗೆ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಎನ್ನುವ ಮಂತ್ರದ ಜೊತೆಗೆ ಗಣಪತಿಯ ಬೀಜ ಮಂತ್ರವನ್ನು ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ಅನುಕೂಲವಾಗುತ್ತದೆ. ನೋಡಿ, ಈ ವಾರದ ವರ್ಣ ನಿಮಗೆ ಹಸಿರು ವರ್ಣವಾಗಿದ್ದು ಮೂರು ಈ ವಾರದ ಶುಭ ಸಂಖ್ಯೆಯಾಗಿರುತ್ತದೆ. ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನು ನೀಡುತ್ತದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಕುಟುಂಬದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಹೆಚ್ಚಾಗುವ ಸಾಧ್ಯತೆ ಇದೆ. ವಿದೇಶಿ ಕಂಪನಿಗಳಿಂದ ಉದ್ಯೋಗ ಸಿಗುವ ಸಾಧ್ಯತೆಯು ನಿಮ್ಮದಾಗುವುದರಿಂದ ಸಾಧ್ಯವಾದಷ್ಟು ಉತ್ತಮವಾದ ಮತ್ತು ಮಹತ್ವಾಕಾಂಕ್ಷೆಯುಳ್ಳ ವಿದ್ವಾಂಸರ ಜೊತೆಗೆ ನಿಮ್ಮ ಸಹವಾಸ ದೊರೆಯುವ ಸಾಧ್ಯತೆ ಇದೆ. ಆದರೂ ಕುಟುಂಬದಲ್ಲಿ ಸಂಗಾತಿಯೊಂದಿಗಿನ ಸಂಬಂಧವು ಅತ್ಯಂತ ಮಧುರವಾಗಿರುತ್ತದೆ. ಮಕ್ಕಳನ್ನು ಹೆಚ್ಚಾಗಿ ಪ್ರೀತಿಸುತ್ತೀರಿ. ವೈವಾಹಿಕ ಸಂಬಂಧದಲ್ಲಿ ಸಮನ್ವಯತೆ ಅತ್ಯುತ್ತಮವಾಗಿರುತ್ತದೆ. ಗುರುವಾರ ಹೊಸ ಹೊಸ ವ್ಯಾಪಾರಗಳನ್ನು ರಚಿಸುವ ಸಾಧ್ಯತೆ ಇದೆ. ಆಲೋಚಿಸಿ ಮುಂದುವರಿಯಿರಿ, ತುಂಬ ಅನುಕೂಲವಾಗುತ್ತದೆ. ಆದರೂ ಇದರಿಂದ ಆರ್ಥಿಕ ಲಾಭವನ್ನು ಸಹ ಹೆಚ್ಚಾಗಿ ತಾವು ಪಡೆಯುವ ಅನುಕೂಲವಿದೆ. ಗ್ರಾಹಕರೊಂದಿಗೆ ನಿಮ್ಮ ಸಂಬಂಧ ಉತ್ತಮವಾಗಿಟ್ಟುಕೊಳ್ಳಿ, ತುಂಬ ಅನುಕೂಲವಾಗುತ್ತದೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಪರೀಕ್ಷಿಸುವಾಗ ಪರೀಕ್ಷೆಗೆ ಹೋಗುವ ಮುನ್ನ ಒಂದು ತಾಸಿನ ಮುನ್ನ ಸಕ್ಕರೆ ಮತ್ತು ಮೊಸರನ್ನು ಆಗಲಿ ಅಥವಾ ಬೆಲ್ಲ ಮೊಸರನ್ನು ತಿಂದು ಒಂದು ತಾಸು ಬಿಟ್ಟು ನಂತರ ಎಕ್ಸಾಮ್ಗೆ ಅಥವಾ ಪರೀಕ್ಷೆಗೆ ಒದಗುವುದರಿಂದ ತುಂಬ ಅನುಕೂಲವಾದ ಒಂದು ಫಲಿತಾಂಶ ನೀವು ನಿರೀಕ್ಷಿಸಬಹುದು. ಆದರೂ ಸಹ ನೀವು ಈ ವಾರ ಅಧಿಕವಾದ ಕೆಲಸ ಮಾಡುವ ಸಾಧ್ಯತೆ ಇದೆ. ತನ್ನ ಕೆಲಸವನ್ನು ಜಾಣತನದಿಂದ ಮಾಡಿದರೆ ತುಂಬ ಉತ್ತಮ. ಭಾನುವಾರದಿಂದ ಗುರುವಾರದವರೆಗಿನ ಸಮಯವು ತುಂಬ ಅನುಕೂಲಕರವಾಗಿರುತ್ತದೆ. ನಿಮ್ಮ ಆಲೋಚನೆಗಳು ತುಂಬ ಧನಾತ್ಮಕವಾಗಿರುವುದರಿಂದ ಯಾವ ಆಲೋಚನೆಗೆ ಆಲೋಚಿಸದಂತೆ ಉತ್ತಮವಾಗಿ ಮುಂದುವರಿಯಿರಿ. ಶನಿವಾರದಂದು ಸೋಮವಾರದಿಂದ ಸಮಸ್ಯೆಗಳು ಸ್ವಲ್ಪ ನೀವು ಎಲ್ಲಿಗಾದರೂ ಹೋಗುತ್ತಿದ್ದರೆ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿದರೆ ತುಂಬ ಉತ್ತಮ. ಇಲ್ಲದಿದ್ದರೆ ಅಡ್ಡದಿಡ್ಡ ಪರಿಣಾಮ ಪರಿಣಾಮಗಳಾಗುವ ಸಾಧ್ಯತೆ ಹೆಚ್ಚಾಗಿದೆ. ಜಾಗರೂಕತೆಯಿಂದ ಮುಂದುವರೆದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ ಬನ್ನಿ ಈ ವಾರದ ಪರಿಹಾರದತ್ತ ಗಮನವನ್ನು ಹರಿಸೋಣ. ಶ್ರೀ ಗಣಪತಿಯ ವಿಗ್ರಹಕ್ಕೆ ಗರಿಕೆಗಳನ್ನು ಅರ್ಪಿಸಿ ಅಥವಾ ಗಣಪತಿಯ ಅಥರ್ವ ಶೀರ್ಷವನ್ನಾಗಲಿ ಅಥವಾ ಗಣಪತಿಯ ಸೂಕ್ತವನ್ನಾಗಲಿ ಕೇಳುವುದಾದರೂ ಪಠಣ ಮಾಡುವುದಾದರೂ ಸಹ ತುಂಬ ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರದೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧೆ ಭಕ್ತಿಯಿಂದ ಪಠಣೆ ಮಾಡಿ ನೋಡಿ. ಈ ವಾರದ ವರ್ಣ ನಿಮಗೆ ಬಿಳಿಯದಾಗಿದ್ದು, ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು, ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತೆ ಗಮನವನ್ನು ಹರಿಸುವುದಾದರೆ, ಇಲ್ಲಿಯವರೆಗೂ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಳೆದ ಎಲ್ಲ ಸಂತಸದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಅಥವಾ ಹಳೆಯ ಸ್ನೇಹಿತರೊಂದಿಗೆ ಸ್ಮ ಅವಿಸ್ಮರಣೀಯ ಕ್ಷಣಗಳನ್ನು ಪದೇ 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 ಮೆಲುಕು ಹಾಕುವ ಸಾಧ್ಯತೆ ನಿಮ್ಮದಾಗಿರುವುದರಿಂದ ಕುಟುಂಬದ ಸಮಾರಂಭದಲ್ಲಿ ಭಾಗವಹಿಸುವುದು ಮತ್ತು ಚಲನಚಿತ್ರ ಮತ್ತು ಕಲಾ ಉದ್ಯಮಕ್ಕೆ ಸಂಬಂಧಿಸಿದ ಜನರಿಗೆ ಈ ವಾರ ತುಂಬ ವಿಶೇಷವಾಗಿ ಮಂಗಳದಾಯಕವಾಗಿರುತ್ತದೆ. ತಾವು ನೀವು ಮತ್ತು ಪ್ರತಿನಿತ್ಯ ವಿಷಯಗಳನ್ನು, ನಿಮ್ಮ ಆಲೋಚಿಸಿದ ವಿಷಯಗಳನ್ನು ಆಳವಾಗಿ ಆಲೋಚಿಸಿ ಅದಕ್ಕೆ ಒಂದು ಅರ್ಥ ಮತ್ತು ಪಾರಮಾರ್ಥವನ್ನು ಕಲ್ಪಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ರಾಜಕೀಯಕ್ಕೆ ಸಂಬಂಧಿಸಿದ ಜನರ ಇಮೇಜ್ ಈ ವಾರ ಸುಧಾರಿಸುವ ಸಾಧ್ಯತೆ ಇದೆ. ಎಲ್ಲ ಗೊಂದಲಗಳಿಂದ ಮುಕ್ತಿಯಾಗುವ ಸಾಧ್ಯತೆ ಇದೆ. ಆಶ್ಚರ್ಯಕರವಾಗಿ ನೀವು ಮುಂದುವರಿಯಲು ತುಂಬ ಉತ್ತಮವಾದ ಅವಕಾಶಗಳನ್ನು ಗುರು ಹಿರಿಯರ ಮಾರ್ಗದರ್ಶನದಿಂದ ಪಡೆಯುತ್ತೀರಿ. ನೀವು ಆಧೀನ ಉದ್ಯೋಗಿಗಳಿಂದ ಸಾಕಷ್ಟು ವಿಶೇಷವಾದ ಒಂದು ಲಾಭವನ್ನು ಸಹ ಪಡೆಯುತ್ತೀರಿ, ಸಾಕಷ್ಟು ಸಹಾಯವನ್ನು ಪಡೆಯುತ್ತೀರಿ. ಉತ್ತಮವಾದ ಯೋಚನೆಯನ್ನಿಟ್ಟುಕೊಂಡು ಮುಂದುವರೆದರೆ ತುಂಬ ಲಾಭದಾಯಕವಾದ ಪರಿಣಾಮ ನಿಮ್ಮದಾಗಲಿದೆ. ನೆನೆಗುದಿಗೆ ಬಿದ್ದಿರುವ ಸರ್ಕಾರಿ ಕೆಲಸಗಳು ತ್ವರಿತವಾಗಿ ಪೂರ್ಣಗೊಳಿಸುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಭಾನುವಾರ ಮತ್ತು ಮಂಗಳವಾರ ಬಹಳ ಒಳ್ಳೆಯ ದಿನಗಳೆಂದೇ ತಮಗೆ ಈ ವಾರ ತಿಳಿಸಬಹುದು. ಸೋಮವಾರ ಮತ್ತು ಬುಧವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಸೂರ್ಯದೇವರಿಗೆ ಒಂದು ಚಮಚ ಅರ್ಘ್ಯವನ್ನು ಅರ್ಪಿಸಿ ಓಂ ನಮಃ ಶಿವಾಯ ಅಥವಾ ಓಂ ಗುರುವೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧೆಯಿಂದ ಪಠಣೆ ಮಾಡಿ ಏಳು ಸಾರಿ ಅರ್ಘ್ಯವನ್ನು ಬಿಟ್ಟರೆ ತುಂಬ ಅನುಕೂಲವಾಗುತ್ತದೆ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ ನೋಡಿ. ಈ ವಾರದ ವರ್ಣ ನಿಮಗೆ ಕೆಂಪಾಗಿದ್ದು ಉತ್ತಮವಾದ ಸಂಖ್ಯೆ ಎಂದರೆ ಒಂದಾಗಿರುತ್ತದೆ. ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನೀಯುತ್ತದೆ. ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ನೀವು ಈ ವಾರ ಯಾರನ್ನು ಇಷ್ಟಪಡುತ್ತೀರೋ ಅಥವಾ ಯಾರನ್ನು ಅತಿಯಾಗಿ ಭಕ್ತಿ ಶ್ರದ್ಧೆಯಿಂದ ನೋಡುತ್ತೀರೋ ಅವರು ನಿಮಗೆ ಒಲಿಯುವ ಸಾಧ್ಯತೆ ಇದೆ. ವಾರದ ಆರಂಭದಲ್ಲಿ ನಿಮ್ಮ ಕೆಲಸದಲ್ಲಿ ನೀವು ಬಡ್ತಿ ಪಡೆಯುವ ಸಾಧ್ಯತೆ ಇದೆ. ಶತ್ರುಗಳನ್ನು ಸೆದೆಬಡಿಯುವ ವಾರ ನಿಮ್ಮದಾಗಲಿದೆ. ನೀವು ಎಲ್ಲರೊಂದಿಗೆ ಬಹಳ ಆಕರ್ಷಿತರಾಗಿರುತ್ತೀರಿ. ಉತ್ತಮ ಒಂದು ಕಾರ್ಯನಿರ್ವಹಣೆ ಮಾಡುವ ಆಲೋಚನೆ ನಿಮ್ಮದಾಗಿರುತ್ತದೆ. ಉದ್ಯೋಗದಲ್ಲಿ ನಿಮ್ಮ ಸ್ವಭಾವ ಮತ್ತು ಪ್ರಭಾವ ಹೆಚ್ಚಾಗುವ ವಾರ ನಿಮ್ಮದಾಗಲಿದೆ. ಅಧಿಕಾರಿಗಳೊಂದಿಗೆ ನೆಚ್ಚಿನ ವ್ಯಕ್ತಿಯಾಗಿ ನೀವು ಉಳಿಯುತ್ತೀರಿ. ಅವರ ಮನಸ್ಸಿನಲ್ಲಿ ಹೃದಯ ಸಂಪನ್ನತೆಯನ್ನು ಕಾಡುತ್ತೀರಿ, ಕಾಪಾಡಿಕೊಳ್ಳುತ್ತೀರಿ. ಸ್ನೇಹಿತರ ಸಲಹೆಯು ನಿಮಗೆ ತುಂಬ ಉಪಯುಕ್ತವಾಗಿರುತ್ತದೆ. ಹಳೆಯ ಸ್ನೇಹಿತರನ್ನು ಭೇಟಿ ಮಾಡಿ ಆನಂದದ ಕ್ಷಣಗಳನ್ನು ಹಂಚಿಕೊಳ್ಳಿ. ತುಂಬ ಮನೋಲ್ಲಾಸಭರಿತವಾದ ಜೀವನ ನಿಮ್ಮದಾಗಲಿ. ಮನೆಯಲ್ಲಿ ಕೆಲವು ಶುಭ ಕಾರ್ಯಗಳು ಆಯೋಜಿಸುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ವಿದೇಶದಲ್ಲಿ ಉನ್ನತ ಶಿಕ್ಷಣಕ್ಕೆ ಅತ್ಯುತ್ತಮವಾದ ಅವಕಾಶಗಳನ್ನು ಪಡೆಯುವ ಸಾಧ್ಯತೆ ಇದೆ. ವೀಸಾಕ್ಕೆ ಟ್ರೈ ಮಾಡುತ್ತಿದ್ದರೆ ಈ ವಾರ ಪ್ರಯತ್ನಿಸಿ, ತುಂಬ ಅನುಕೂಲವಾಗುತ್ತದೆ. ಸಾಧ್ಯವಾದಷ್ಟು ಬೇಗ ದೊರೆಯುವ ಸಾಧ್ಯತೆ ನಿಮ್ಮದಾಗಲಿ. ನಮ್ಮ ನಿಮ್ಮ ನಮ್ಮ ನಿಮ್ಮ ಗುರಿಗಳ ವಿಶೇಷವಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನ ತೆಗೆದುಕೊಂಡು ಗುರಿಯತ್ತ ಸಾಗುವುದರಿಂದ ಗುರುವಿನ ಆಶೀರ್ವಾದವನ್ನು ಪಡೆದು ಮುಂದುವರಿಯಿರಿ, ತುಂಬ ಉತ್ತಮವಾಗಿರುತ್ತದೆ. ಆರೋಗ್ಯದೊಂದಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಾಕಷ್ಟು ಸದೃಢರಾಗಿರುತ್ತೀರಿ. ಭಾನುವಾರ ಮತ್ತು ಶುಕ್ರವಾರ ನಿಮಗೆ ಉತ್ತಮವಾದ ವಾರಗಳೆಂದು ಈ ವಾರ ತಿಳಿಸಬಹುದು. ಆದರೂ ಸ್ಥೂಲಕಾಯದಿಂದ ಬಳಲುತ್ತಿರುವವರು, ಅಂದರೆ ತುಂಬ ದಪ್ಪ ಇರುವವರು, ತಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಇರಿ. ಸ್ವಲ್ಪ ಎಡವಿ ಬೀಳುವ ಸಾಧ್ಯತೆ ಇದೆ. ಕುಳಿತಲ್ಲಿಂದ ಅಥವಾ ಮನೆಯಲ್ಲಿ ಈ ರೀತಿ ಆಗುವ ಸಾಧ್ಯತೆ ಇರುವುದರಿಂದ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಯಾವುದೇ ಟೆನ್ಷನ್ನೊಂದಿಗೆ ನಡೆದಾಡುವ ಸಾಧ್ಯತೆ ದೂರವಿಟ್ಟು ಬಿಡಿ. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವಲಿಂಗದ ಮೇಲೆ ಓಂ ನಮಃ ಶಿವಾಯ ಅಥವಾ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ಒಂದು ಶ್ರದ್ಧಾಭಕ್ತಿಯ ಮಂತ್ರದಿಂದ ಶಿವನಿಗೆ ಜಲಾಭಿಷೇಕವನ್ನು ಮಾಡಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ನಮಃ ಅಥವಾ ಓಂ ವಾಸುದೇವಾಯ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಈ ವಾರದ ಬಣ್ಣ ಹಳದಿಯಾಗಿದ್ದು ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಮಕರ ಲಗ್ನ ಮತ್ತು ಮಕರ ರಾಶಿಯತ್ತ ಗಮನವನ್ನು ಹರಿಸುವುದಾದರೆ ಈ ವಾರ ನೀವು ರುಚಿಕರವಾದ ಆಹಾರವನ್ನು ಆನಂದಿಸುವಿರಿ. ಕೆಲವು ಶ್ಲಾಘನೀಯ ಅಂದರೆ ಉತ್ತಮವಾದ ಕೆಲಸಕ್ಕೆ ನೀವು ಪ್ರಶಂಸೆಯನ್ನು ಸಹ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಪಡೆಯುತ್ತೀರಿ. ಈ ವಾರ ನೀವು ಹಳೆಯ ಸಾಲಗಳನ್ನು ಮರುಪಾವತಿ ಮಾಡಲು ತುಂಬ ಸಿದ್ಧರಾಗಿ ಉತ್ಸುಕರಾಗಿರುತ್ತೀರಿ. ಉನ್ನತ ಶಿಕ್ಷಣಗಳಲ್ಲಿ ಅಡೆತಡೆಗಳು ಬರುವ ಮತ್ತು ನಿವಾರಣೆಯಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ಹೆಚ್ಚಿನದ ಕೆಲಸದ ಹೊರೆಯೂ ಸಹ ಹೊರತಾಗಿಯೂ ನೀವು ಉತ್ತಮವಾಗಿ ಎಲ್ಲ ವಿಷಯದಲ್ಲಿ ಕಾರ್ಯನಿರ್ವಹಿಸಿ ಆನಂದದಿಂದ ಜೀವನವನ್ನು ಕಳೆಯುತ್ತೀರಿ. ಎಲ್ಲ ಕೆಲಸಗಳಲ್ಲಿ ಯೋಜಿತ ರೀತಿಯಲ್ಲಿ ಮಾಡಿದರೆ ಯಶಸ್ಸು ನಿಮ್ಮದಾಗುವ ಸಾಧ್ಯತೆ ಅನುಕೂಲಕರವಾಗಿರುತ್ತದೆ. ಮಾಡಿದ ಕೆಲಸದಲ್ಲಿ ಸಂಪೂರ್ಣ ಆನಂದವೂ ಸಹ ನಿಮಗೆ ದೊರೆಯುವುದಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ನಡವಳಿಕೆಯು ತುಂಬ ಶಿಸ್ತುಬದ್ಧವಾಗಿರುತ್ತದೆ. ಇದರಿಂದ ನಿಮ್ಮ ಮನಸ್ಸಿಗೆ ತುಂಬ ಸಂತೋಷವಾಗುವ ಸಾಧ್ಯತೆ ಇದೆ. ಅದರೊಂದಿಗೆ ವಿರುದ್ಧ ಲಿಂಗದ ಜನರು ನಿಮ್ಮನ್ನು ಸಂಪೂರ್ಣವಾಗಿ ಆಕರ್ಷಿಸುವ ಸಾಧ್ಯತೆ ಇರುವುದರಿಂದ ನಿಮ್ಮ ಸಂಗಾತಿಯನ್ನು ನೀವು ಮೆಚ್ಚಿಸಲು ನಿಮ್ಮ ಕೆಲವು ಉಡುಗೊರೆಗಳನ್ನು ಸಹ ತಾವು ನೀಡುವ ಸಾಧ್ಯತೆ ಇದೆ. ಮಾಡೆಲಿಂಗ್ ವೃತ್ತಿಗೆ ಸಂಬಂಧಿಸಿದ ಜನರು ದುಬಾರಿ ಬ್ರ್ಯಾಂಡ್ಗಳನ್ನು ಕೊಡುಗೆಯನ್ನು ಮಾಡುವುದರಿಂದ ಸ್ವಲ್ಪ ಹಣ ಹೆಚ್ಚಾಗಿ ಖರ್ಚಾಗುವ ಸಾಧ್ಯತೆ ಇದೆ. ಭಾನುವಾರ ಮತ್ತು ಮಂಗಳವಾರ ವಿಶೇಷವಾಗಿ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಯಾವುದಾದರೂ ನಿರ್ಧಾರವನ್ನು ತೆಗೆದುಕೊಳ್ಳುವುದಿದ್ದರೆ ಈ ವಾರದಲ್ಲಿ ತೆಗೆದುಕೊಂಡರೆ ತುಂಬ ಪ್ರಶಂಸನೀಯವಾಗಿರುತ್ತದೆ. ತಾವುಗಳು ವಿಶೇಷವಾಗಿ ಶುಕ್ರವಾರ ಮತ್ತು ಶನಿವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನವನ್ನಾಗಲಿ ಅಥವಾ ನಿಮ್ಮ ಧರ್ಮಪತ್ನಿಯ ಅಥವಾ ಮಕ್ಕಳ ಮಾರ್ಗದರ್ಶನವನ್ನು ಕೇಳಿ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ದಾಸವಾಳದ ಹೂವಿನ ಹಾರವನ್ನು ಮಾಡಿ ಶಿವನ ದೇವಾಲಯವಲ್ಲಾಗಲಿ ಅಥವಾ ದೇವಿಯ ದೇವಸ್ಥಾನದಲ್ಲಾಗಲಿ ದಾನ ಮಾಡುವುದು ಅಥವಾ ಹಾಕಿ ಅಲಂಕರಿಸಿ ಬರುವುದರಿಂದ ಕಣ್ತುಂಬಿ ಆ ದೇವಿಯನ್ನಾಗಲಿ ಶಿವನನ್ನಾಗಲಿ ಕಣ್ತುಂಬಿಕೊಂಡು ಬರುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ನೋಡಿ. ಈ ವಾರದ ಬಣ್ಣ ಆಕಾಶದ ನೀಲಿ ವರ್ಣವಾಗಿರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನೀಯುತ್ತದೆ. ಕುಂಭರಾಶಿ ಮತ್ತು ಕುಂಭ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ನೀವು ಈಗಾಗಲೇ ಮಾಡುವ ಉದ್ಯೋಗದಲ್ಲಿ ನಿಮ್ಮ ಪ್ರಾಬಲ್ಯ ಹೆಚ್ಚಾಗುವ ಸಾಧ್ಯತೆ ಇದೆ. ಸಾಲ ಕೊಟ್ಟ ಹಣವನ್ನು ಹಿಂತಿರುಗಿ ಪಡೆಯುತ್ತೀರಿ. ಆರ್ಥಿಕ ಪರಿಸ್ಥಿತಿಯಲ್ಲಿ ಗಮನಾರ್ಹವಾದ ಸುಧಾರಣೆಯನ್ನು ಈ ವಾರ ತಾವು ಕಂಡುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಸರ್ಕಾರಿ ಕೆಲಸದಲ್ಲಿ ಕೆಲಸ ಮಾಡುವ ಜನರು ಲಾಭವನ್ನು ಪಡೆಯುತ್ತೀರಿ. ನೀವು ಉನ್ನತ ಪ್ರ ಆದರ್ಶ ಮತ್ತು ಪ್ರದರ್ಶನಗಳ ವಿಚಾರಕ್ಕಾಗಿ ಒಳಗಾಗುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಬೆಳವಣಿಗೆಯ ಸಾಧ್ಯತೆಯು ನಿಮಗಿದೆ. ಭವಿಷ್ಯಕ್ಕಾಗಿ ನೀವು ಉತ್ತಮವಾದ ಲಾಭದಾಯಕ ಸಂದರ್ಭಗಳನ್ನು ರಚಿಸಿಕೊಳ್ಳುತ್ತೀರಿ. ಅದರೊಂದಿಗೆ ನಿಮಗೆ ಉತ್ತಮವಾದ ಲಾಭವೂ ಸಹ ಆಗುವುದಿದೆ. ಇನ್ನು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸಂಗಾತಿಯ ಬಗ್ಗೆ ಪ್ರೀತಿಯ ಭಾವನೆ ಹೆಚ್ಚಾಗುವುದಿದೆ. ದಾನ ಧರ್ಮವನ್ನು ಮಾಡಿ ನಿಮ್ಮ ಖ್ಯಾತಿ ಹೆಚ್ಚುಗೊಳಿಸುತ್ತೀರಿ. ನಿರ್ವಹಣೆಯಲ್ಲಿ ಉನ್ನತ ಸ್ಥಾನಗಳನ್ನು ಹೊಂದಿದ ಜನರಿಗೆ ಇಡೀ ವಾರವು ತುಂಬ ಅನುಕೂಲ ಮತ್ತು ಮಂಗಳದಾಯಕವಾಗಿರುತ್ತದೆ. ಆದರೂ ಸಹ ತಾವುಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶಗಳನ್ನು ಹೆಚ್ಚು ಹೆಚ್ಚು ಪಡೆಯುವ ಅನುಕೂಲ ನಿಮ್ಮದಾಗಲಿದೆ. ಅದರೊಂದಿಗೆ ಬುಧವಾರ ಮತ್ತು ಗುರುವಾರ ಸ್ವಲ್ಪ ತುಂಬ ಚೆನ್ನಾಗಿರುವುದರಿಂದ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡರೆ ಅಥವಾ ಗುರು ಹಿರಿಯರ ಮಾರ್ಗದರ್ಶನಕ್ಕೆ ಅವರ ಆಲೋಚನೆಗೆ ಅವರ ಮುಂದೆ ತಂದಿಟ್ಟು ಆ ವಿಚಾರವನ್ನು ಅವರ ಮುಂದೆ ವ್ಯಕ್ತಪಡಿಸಿ ತದನಂತರ ನಿರ್ಧಾರ ತೆಗೆದುಕೊಂಡರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಪಡೆಯುತ್ತೀರಿ. ಅದರೊಂದಿಗೆ ಸ್ವಲ್ಪ ದಯವಿಟ್ಟು ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ ಅನಾರೋಗ್ಯದಿಂದ ಕೂಡಿರುವ ಮನೆಯ ಹಿರಿಯರಿಗೆ ತೋರಿಸಿದರೆ ತುಂಬ ಉತ್ತಮ. ಸೋಮವಾರ ಮತ್ತು ಶುಕ್ರವಾರ ಶುಭವಿಲ್ಲದ ಕಾರಣ ಯಾವುದೇ ವಿಚಾರದಲ್ಲಿ ಮಾರ್ಗದರ್ಶನವನ್ನು ತೆಗೆದುಕೊಂಡು ಮುಂದುವರೆದರೆ ಅಥವಾ ನೆಮ್ಮದಿಯಿಂದ ಅಥವಾ ನಿಮ್ಮ ಬಾಯಿಯ ಮೇಲೆ ಹಿಡಿತವನ್ನಿಟ್ಟು ಮಾತನಾಡುವುದರಿಂದ ಒಳ್ಳೆಯ ಯೋಗ ನಿಮ್ಮದಾಗಲಿದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಲಕ್ಷ್ಮೀನಾರಾಯಣನಿಗೆ ಹಳದಿಯ ಸಿಹಿಯನ್ನು ಮಾಡಿ ಅಥವಾ ಕೇಸರಿ ಬಾತ್ ಮಾಡಿ ದೇವರಿಗೆ ಅರ್ಪಿಸಿ ಅದನ್ನು ಪನಿವಾರ ಅಂದರೆ ದಾನ ಮಾಡುವುದರಿಂದ ತುಂಬ ಉತ್ತಮವಾದ ಫಲಿತಾಂಶವನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರ ಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಈ ವಾರದ ಬಣ್ಣ ಆಕಾಶದ ನೀಲಿ ವರ್ಣವಾಗಿದ್ದು ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ಮೀನರಾಶಿ ಮತ್ತು ಮೀನ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ಈಗಾಗಲೇ ವಿದ್ಯಾಭ್ಯಾಸ ಮಾಡುತ್ತಿರುವ ಚಿಕ್ಕ ಮಕ್ಕಳಾಗಲಿ ಹಿರಿಯ ಮಕ್ಕಳೊಂದಿಗೆ ತಾವು ಸಂತೋಷದಿಂದಿರುವ ಸಾಧ್ಯತೆ ಹೆಚ್ಚಾಗಿದೆ. ಅವರ ಬಗ್ಗೆ ಹೆಮ್ಮೆಯ ಭಾವನೆಯೂ ಸಹ ನಿಮ್ಮದಾಗಲಿರುತ್ತದೆ. ಯಾಕೆಂದರೆ ಅವರ ಅಭ್ಯಾಸ ತುಂಬ ಉತ್ತಮವಾಗಿರುವುದರಿಂದ, ಅವರ ಚಟುವಟಿಕೆಯೂ ಸಹ ಉತ್ತಮವಾಗಿರುವುದರಿಂದ ತಾವುಗಳು ರೆಸ್ಟೋರೆಂಟ್ ಮತ್ತು ಆಹಾರದ ವ್ಯಾಪಾರಕ್ಕೆ ಸಂಬಂಧಿಸಿದ ಜನರಿಗೆ ಈ ವಾರ ರೆಸ್ಟೋರೆಂಟ್ಗಳಿಗೆ ತುಂಬ ಉತ್ತಮವಾದ ವ್ಯಾಪಾರವಾಗಿ ಅಧಿಕ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ಆದರೂ ವಾರದ ಅದೃಷ್ಟ ನಿಮಗೆ ತುಂಬ ಖುಲಾಯಿಸುವ ಸಾಧ್ಯತೆ ಇದೆ. ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಕೆಲಸ ಮಾಡುವ ಸ್ಥಳದಲ್ಲಿರುವ ಅಧಿಕಾರಿಗಳು ನಿಮ್ಮನ್ನು ಸಂಪೂರ್ಣವಾಗಿ ಪ್ರಶಂಸೆಗೆ ಒಳಗಾಗಿಸಿ ಗೌರವದಿಂದ ಕಾಣುವ ಸಾಧ್ಯತೆ ಇದೆ. ವಾರದ ಮಧ್ಯದಲ್ಲಿ ಸಂಬಂಧಿಕರು ನಿಮ್ಮ ಮನೆಗೆ ಬಹು ಬರಬಹುದು. ಸಂತೋಷದ ವಿಚಾರವನ್ನು ಸಹ ತಮ್ಮ ಮುಂದೆ ವ್ಯಕ್ತಪಡಿಸಿ ನಿಮ್ಮನ್ನು ಸಹ ಸಂತೋಷದಿಂದಿಡಲು ಅವರು ಪ್ರಯತ್ನಿಸುತ್ತಾರೆ. ನಿಮ್ಮ ಮನೆಗೆ ಒಂದು ಉತ್ತಮವಾದ ದಿನಚರಿಯು ಸಾಕಷ್ಟು ಸುವ್ಯವಸ್ಥಿತವಾದ ಒಂದು ಮಾರ್ಗದರ್ಶನವನ್ನು ತಾವೇನಿಟ್ಟುಕೊಂಡಿದ್ದೀರಲ್ಲ, ಅದನ್ನೇ ಮುಂದುವರಿಸಿ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿಯು ಈ ವಾರ ಸಂಪೂರ್ಣ ಉತ್ತಮವಾಗಿರುತ್ತದೆ. ಎಲ್ಲ ಸಾಧ್ಯಾಸಾಧ್ಯತೆಗಳನ್ನು ಮೀರಿ ಕೆಲಸ ಮಾಡುವ ಒಂದು ಪ್ರಯತ್ನ ನಿಮ್ಮದಾಗಲಿದೆ. ನೀವು ಜನರಿಗೆ ಸ್ಫೂರ್ತಿಯಾಗಿ ಮತ್ತು ಮೂಲಾಧಾರ ಚಕ್ರದ ಕಡೆ ಅತ್ಯಂತವಾದ ಆಲೋಚನೆಯನ್ನು ಮುಂದುವರಿಸಿ ತುಂಬ ಅನುಕೂಲವಾಗಿರುತ್ತದೆ. ಹೊಸ ದಂಪತಿಗಳು ಈ ವಾರ ಕುಟುಂಬ ಯೋಜನೆ ಮಾಡುವ ಸಾಧ್ಯತೆ ಇದೆ. ಆದರೂ ಸಾಧ್ಯವಾದಷ್ಟು ವಿಶೇಷವಾಗಿ ನೋಡುವುದಾದರೆ ದೊಡ್ಡ ದೊಡ್ಡ ಹೊಸ ಉದ್ಯಮಗಳನ್ನು ಪ್ರಾಯೋಜನೆ ಪ್ರಯೋಜಿಸಿ ಯೋಜಿಸಿ ಅದನ್ನು ಮುಂದುವರಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಸೋಮವಾರ ಮತ್ತು ಮಂಗಳವಾರ ಮತ್ತು ಶನಿವಾರ ತುಂಬ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಭಾನುವಾರ ಮತ್ತು ಗುರುವಾರ ತುಲನಾತ್ಮಕವಾಗಿ ದುರ್ಬಲವಾಗಿರುವುದರಿಂದ ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ಹನುಮಾನ್ ಚಾಲೀಸವನ್ನು ಬೆಳಗ್ಗೆ ಮತ್ತು ಸಂಜೆ ಈ ರಾಶಿಯವರು ಪಠಣೆ ಮಾಡುವುದರಿಂದ ಅನುಕೂಲವಾಗುತ್ತದೆ. ಓದಲು ಬರದೇ ಇದ್ದರೆ ಯೂಟ್ಯೂಬ್ನಲ್ಲಿ ಸಿಗುತ್ತದೆ, ಅದನ್ನು ನೋಡಿ ಆಲಿಸಿದರೂ ಸಹ ಅದರ ಒಂದು ಫಲಿತಾಂಶ ನಿಮಗೆ ಅತ್ಯುತ್ತಮವಾಗಿ ಸಿಗುವ ಸಾಧ್ಯತೆ ಇದೆ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಅಥವಾ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು, ನಾರಾಯಣನ ಮಂತ್ರವನ್ನಾಗಲಿ ಶ್ರದ್ಧೆಯಿಂದ ಪಠಣ ಮಾಡಿ ತುಂಬ ಅನುಕೂಲಕರವಾಗಿರುತ್ತದೆ. ನೋಡಿ, ಈ ವಾರದ ವರ್ಣ ಹಳದಿ ವರ್ಣವಾಗಿದ್ದು ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ನೋಡಿ, ಇದಿಷ್ಟು ದ್ವಾದಶ ರಾಶಿಗಳಿಗೆ ಸಂಬಂಧಪಟ್ಟ ವಿಚಾರವಾಗಿತ್ತು. ಎಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ. ಇದಾಗಿತ್ತು ಈ ವಾರದ ವಿಡಿಯೋ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.